ನಮಸ್ಕಾರ ಬಂಧುಗಳೇ, ಸ್ವಾಗತ ಸಂಚಾರಿ ಧ್ವನಿ ಯೂಟ್ಯೂಬ್ ಚಾನಲ್ಗೆ. ನಾನಿವತ್ತು ನಿಮಗೆ century star hat trick hero Shivaraj Kumar sir ಅವ್ರ ಮನೆ ಹೋಗೋ ದಾರಿನ ತೋರಿಸ್ತಾ ಇದ್ದೀನಿ. ನಾನಿವಾಗ ಹೆಬ್ಬಾಳ ಸರ್ಕಲ್ ಹತ್ರ ಇದ್ದೀನಿ. ನೀವು ಇಲ್ಲಿ ನೋಡ್ತಿದ್ದೀರಲ್ಲ, ಇದು ಹೆಬ್ಬಾಳ ಫ್ಲೈಓವರು. ಇಲ್ಲಿಂದ ನೇರವಾಗಿ ಹೋದರೆ ನಾವು ಗೊರಗುಂಟೆಪಾಳ್ಯ, ಯಶವಂತಪುರ, ತುಮಕೂರು ರೋಡ್ ಕಡೆ ಹೋಗ್ಬೋದು ಹೀಗೆ ನೇರವಾಗಿ ಹೋದರೆ. ಹಾಗೆ ಈ ಸರ್ಕಲಿಂದ ರೈಟ್ ಸೈಡಿಗೆ ಹೋದರೆ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ದೇವನಹಳ್ಳಿ ಹೋಗ್ತೀವಿ. ಇಲ್ಲಿ ಬೋರ್ಡ್ ಕೂಡ ಹಾಕಿದ್ದಾರೆ, ನೀವು ಇಲ್ಲಿ ನೋಡ್ಬೋದು. ಹಾಗೆ ಇಲ್ಲಿ ನೋಡ್ತಿದ್ದೀರಲ್ಲ, ಇದು ರಾಮಮೂರ್ತಿ ನಗರ, ಆನಂತರ ಕೆ ಆರ್ ಪುರಮ್ಮು, ಮಹದೇವಪುರ ಕಡೆ ಹೋಗೋ ರೋಡು. ಶಿವರಾಜ್ ಕುಮಾರ್ ಸರ್ ಅವ್ರ ಮನೆ ಹೋಗೋದರೆ ಇದೇ ರೋಡಲ್ಲೇ ನಾವು ನೇರವಾಗಿ ಹೋಗಬೇಕು. ಬನ್ನಿ ಬಂಧುಗಳೇ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾವು ಇವಾಗ ಕೆ ಆರ್ ಪುರಂ ಕಡೆ ಹೋಗ್ತೀವಲ್ಲ, ಅದೇ ರೋಡಲ್ಲೇ ನೇರವಾಗಿ ಹೋಗ್ತಿದ್ದೀವಿ. ಹೆಬ್ಬಾಳ ಸರ್ಕಲಿಂದ ಹೊರಟ್ರೆ ಒಂದೂವರೆ ಎರಡು ಕಿಲೋಮೀಟರ್ ಆದ ತಕ್ಷಣ ಒಂದು ಮಾನ್ಯತಾ ಟೆಕ್ ಪಾರ್ಕ್ ಅಂತ ಕಾಣಿಸುತ್ತೆ. ಆ ಟೆಕ್ ಪಾರ್ಕ್ ಒಳಗಡೆ ಮಾನ್ಯತಾ ರೆಸಿಡೆನ್ಸಿಯಲ್ಲಿ ಇರೋದು ಶಿವಣ್ಣರ ಮನೆ. ಶಿವಣ್ಣವರು ಎಲ್ಲರಿಗೂ ಗೊತ್ತಿರುವಂಥ ನಟರು ಇವರು. ಇವರೊಬ್ಬರು ಹೆಸರಾಂತ ಹಿರಿಯ ಕಲಾವಿದರಾದಂತಹ ವರನಟ ಡಾಕ್ಟರ್ ರಾಜ್ಕುಮಾರ್ ಸರ್ ಅವರ ಹಿರಿಯ ಪುತ್ರ ಇವರು. ಇವರ ಅಭಿಮಾನಿಗಳು ಇವರನ್ನು century star, hat trick hero, ಕರುನಾಡ ಚಕ್ರವರ್ತಿ ಹೀಗೆ ನಾನಾ ಹೆಸರಿಂದ ಕರೀತಾರೆ. ಇವರ ಮೊದಲ ಮೂರು ಚಿತ್ರಗಳು ಕೂಡ ಹಂಡ್ರೆಡ್ ಡೇಸ್ ಓಡಿದ್ದಾವೆ. ಅದಕ್ಕೋಸ್ಕರ ಇವರಿಗೆ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅಂತ ಕರೀತಾರೆ. ಇವರು ಮೊದಲನೇದಾಗಿ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟಿದ್ದು ಯಾವುದಂದರೆ ಧೂಮಕೇತು ಚಿತ್ರದಲ್ಲಿ ರವಿಚಂದ್ರನ್ ಸರ್ ಅವ್ರ ಜೊತೆ. ಆ ನಂತರ ಶ್ರೀನಿವಾಸ ಕಲ್ಯಾಣದಲ್ಲಿ ಕೂಡ ಬಾಲ ಕಲಾವಿದರಾಗಿ ಕಾಣಿಸ್ಕೊಂಡಿದ್ದಾರೆ. ಆ ನಂತರ ಇವರು ಹೀರೋ ಆಗಿ ಎಂಟ್ರಿ ಕೊಟ್ಟಿದ್ದು ಯಾವುದಂದರೆ ಆನಂದ್ ಚಿತ್ರದ ಮುಖಾಂತರ. ಈ ಫಿಲ್ಮು ಇವರು ಮೊದಲನೇ ಫಿಲ್ಮ್ ಆದರೆ ಎರಡನೇ ಫಿಲ್ಮು ರಥಸಪ್ತಮಿ, ಆ ನಂತರ ಮೂರನೇ ಫಿಲ್ಮು ಮನಮೆಚ್ಚಿದ ಹುಡುಗಿ. ಇವು ಮೂರು ಫಿಲ್ಮ್ ಕೂಡ ಹಂಡ್ರೆಡ್ ಡೇಸು ಕಂಪ್ಲೀಟ್ ಆಗಿದ್ದಾವೆ. ಅದಕ್ಕೋಸ್ಕರ ಸೆಂಚುರಿ ಸ್ಟಾರ್ ಅಂತಲೂ ಕರೀತಾರೆ ಇವರಿಗೆ. ಇವರು ಹುಟ್ಟಿದ್ದು ಸಾವಿರದ ಒಂಬೈನೂರ ಅರವತ್ತೆರಡು ಜುಲೈ ಹನ್ನೆರಡರಂದು. ಇವರಿಗೆ ನಾಗಾರ್ಜುನ ಶಿವ ಪುಟ್ಟಸ್ವಾಮಿ ಅಂತ ಮತ್ತೊಂದು ಹೆಸರು ಕೂಡ ಇದೆ. ಆದರೆ ಇವರಿಗೆ ಹೆಚ್ಚಿನದಾಗಿ ಗೊತ್ತಿರೋದು ಕರ್ನಾಟಕ ಜನರಿಗೆ ಶಿವರಾಜ್ ಕುಮಾರ್ ಅನ್ನೋದು ಮಾತ್ರ. ಜುಲೈ ಹನ್ನೆರಡು ಇವರದು ಡೇಟ್ ಆಫ್ ಬರ್ತ್ ಅಂತ ಹೇಳ್ಬೋದು. ಇದೇ ರೋಡಲ್ಲೇ ನಾವು ನೇರವಾಗಿ ಹೋಗಬೇಕಾದ್ರೆ ಒಂದು ಬ್ರಿಡ್ಜ್ ಸಿಗುತ್ತೆ ಸ್ವಲ್ಪ ದೂರದಲ್ಲೇ. ಇಲ್ಲಿ ಮುಂದೆ ಒಂದು ಬ್ರಿಡ್ಜ್ ಕಾಣಿಸ್ತಿದೆಯಲ್ಲ, ಬ್ರಿಡ್ಜ್ ಮೇಲೆ ಹೋಗಬೇಕು. ಕೆಳಗಡೆ ಹೋಗ್ಬೋದು, ಆದರೆ ಅಲ್ಲೊಂದು ಸಿಗ್ನಲ್ ಸಿಗುತ್ತೆ. ಸುಮ್ಮನೆ ಟ್ರಾಫಿಕಲ್ಲಿ ಸಿಗಾಕೊಳ್ಳೋದು ಬೇಡ ಅಂತೇಳಿ ಮೇಲ್ಗಡೆ ಹೋದರೆ ಈಸಿ ಆಗುತ್ತೆ. ಹೆಬ್ಬಾಳ ಸರ್ಕಲಿಂದ ಬಂದರೆ ಒಂದೂವರೆ ಕಿಲೋಮೀಟ್ರ್ ಆಗುತ್ತೆ. ಇಲ್ಲಿ ಲೆಫ್ಟ್ ಸೈಡ್ ಒಂದು ಟೆಕ್ ಪಾರ್ಕ್ ಕಾಣಿಸುತ್ತೆ ದೊಡ್ಡದಾಗಿ. ಈ ಟೆಕ್ ಪಾರ್ಕಿಗೆ ಬರೋದ್ರೆ ಒಂದೂವರೆ ಕಿಲೋಮೀಟ್ರ್ ಆಗುತ್ತೆ. ಮುಂದೆ ಸ್ವಲ್ಪ ದೂರ ಹೋಗ್ತಿದ್ದಂಗೆ ನಿಮ್ಗೆ ಲೆಫ್ಟ್ ಸೈಡಲ್ಲಿ ಕಾಣಿಸುತ್ತೆ ಒಂದು ದೊಡ್ಡದಾಗಿ ಟೆಕ್ ಪಾರ್ಕು. ಅದ್ರ ಹೆಸರೇ ಮಾನ್ಯತಾ ಟೆಕ್ ಪಾರ್ಕು. ಇಲ್ಲಿ ಕಾಣಿಸ್ತಿದೆ, ನೀವು ನೋಡ್ಬೋದು ಲೆಫ್ಟ್ ಸೈಡಿಗೆ.
ಹಾಗೆ ಬ್ರಿಡ್ಜ್ ಇಳಿದ ತಕ್ಷಣ ಲೆಫ್ಟ್ ಸೈಡಿಗೆ ಒಂದು ಸರ್ವಿಸ್ ರೋಡ್ ಇದೆ, ಆ ರೋಡಲ್ಲಿ ಹೋಗಬೇಕು. ಇಲ್ಲಿ ಮುಂದೆ ಒಂದು ಸರ್ವಿಸ್ ರೋಡ್ ಕಾಣಿಸ್ತಿದೆಯಲ್ಲ, ಆಟೋ ಪಾಸ್ ಆಗ್ತಿದೆಯಲ್ಲ, ಅದೇ ರೋಡಲ್ಲಿ ನಾವು ನೇರವಾಗಿ ಹೋಗಬೇಕು. ಇಲ್ಲಿ ರೋಡು ಅಷ್ಟೊಂದು ಚೆನ್ನಾಗಿಲ್ಲ, ಏನಕ್ಕಂದರೆ ಮೆಟ್ರೋ ಪಿಲ್ಲರ್ಗಳೆಲ್ಲ ರೆಡಿ ಆಗ್ತಿದ್ದಾವಲ್ಲ, ಅದಕ್ಕೋಸ್ಕರ ರೋಡೆಲ್ಲ ಸಿಕ್ಕಾಪಟ್ಟೆ ಹಾಳಾಗ್ಬಿಟ್ಟಿದೆ. ಇಲ್ಲಿ ಲೆಫ್ಟ್ ಒಂದು ಗೇಟ್ ಕಾಣಿಸ್ತಿದೆಯಲ್ಲ, ಈ ಗೇಟ್ ಒಳಗೆ ಹೋದ್ರೇ ನಾವು ಮಾನ್ಯತಾ ಟೆಕ್ ಪಾರ್ಕಿಗೆ ಎಂಟ್ರಿ ಆಗೋದು. ಇಲ್ಲಿ ರೆಡ್ ಕಲರ್ ಕಾರ್ ಹೋಯ್ತಲ್ಲ, ಇದು ಮಾನ್ಯತಾ ಟೆಕ್ ಪಾರ್ಕ್ ಕಡೆ ಹೋಗೋದು. ಈ ಮಾನ್ಯತಾ ಟೆಕ್ ಪಾರ್ಕಲ್ಲಿ ಸಾಕಷ್ಟು ಅಂದರೆ ಒಂದು ಸಾವಿರಾರು ಸಂಖ್ಯೆಯಲ್ಲಿ ಜನ ಇಲ್ಲಿ ಕೆಲಸ ಮಾಡ್ತಾರಂತಲೇ ಹೇಳ್ಬೋದು. ದೊಡ್ಡ ದೊಡ್ಡ ಆಫೀಸಲ್ಲಿ ಕೆಲಸ ಮಾಡ್ತಾರಲ್ಲ, ಅವರೆಲ್ಲ ಇಲ್ಲೇ ಕೆಲಸ ಮಾಡೋದು ಮಾನ್ಯತಾ ಟೆಕ್ ಪಾರ್ಕಲ್ಲಿ. ಈ ಮಾನ್ಯತಾ ಟೆಕ್ ಪಾರ್ಕ್ ಒಳಗಡೆನೆ ಒಂದು ಮಾನ್ಯತಾ ರೆಸಿಡೆನ್ಸಿ ಅಂತ ಇದೆ. ಅಲ್ಲೇ ನಮ್ಮ ಶಿವಣ್ಣರ ಮನೆ, ಚಿಕ್ಕ ಕುಟುಂಬ ಇರೋದು. ಅವರು ಮೊದಲೇ ಮೊದಲು ಇದ್ದಿದ್ದು ಸದಾಶಿವನಗರದಲ್ಲಿ. ಅಪ್ಪು ಸರ್ ಆಗಿರ್ಬೋದು, ರಾಘಣ್ಣ ಆಗಿರ್ಬೋದು, ಆನಂತರ ಶಿವಣ್ಣವರು, ಅವ್ರ ಕುಟುಂಬ ಮೊದಲು ಸದಾಶಿವನಗರದಲ್ಲಿತ್ತು. ಆ ನಂತರ ಇವರು ಸಪ್ರೇಟಾಗಿ ಇಲ್ಲಿ ಮಾನ್ಯತಾ ಟೆಕ್ ಪಾರ್ಕಲ್ಲಿ ಒಂದು ಮನೆ ಕಟ್ಕೊಂಡು ಇವರು ಸ ಇವರು ಚಿಕ್ಕ ಕುಟುಂಬ ಇಲ್ಲೇ ಇದೆ ಅಂತ ಹೇಳ್ಬೋದು. ಹಾಗೆ ಇಲ್ಲಿ ಒಂದು ಚಿಕ್ಕ ಸರ್ಕಲ್ ಕೂಡ ಇದೆ. ಈ ಸರ್ಕಲ್ನ ದಾಟಿ ಹೋಗ್ಬೇಕು. ಈ ಸರ್ಕಲಿಂದ ನಾವು ಲೆಫ್ಟಲ್ಲಿ ಹೋಗ್ಬೇಕು, ಕಾಣಿಸುತ್ತೆ ನೋಡ್ಬೋದು ಇಲ್ಲಿ. ಇದಾದ ತಕ್ಷಣ ಮತ್ತೊಂದು ಸರ್ಕಲ್ ಸಿಗುತ್ತಲ್ಲ, ಆ ಸರ್ಕಲ್ ಹತ್ರ ನಾವು ರೈಟಲ್ಲಿ ಹೋಗ್ಬೇಕು. ತೋರಿಸ್ತೀನಿ ಬಂಧುಗಳೇ. ಹಾಗೆ ಮುಂದೆ ಒಂದು ಚಿಕ್ಕದಾದ ಸರ್ಕಲ್ ಕಾಣಿಸ್ತಿದೆ, ನೀವು ನೋಡ್ಬೋದು. ಈ ಸರ್ಕಲ್ ಹತ್ರ ನಾವು ರೈಟಿಗೆ ಹೋಗ್ಬೇಕು. ಅಲ್ಲೊಂದು ಆಟೋ ಪಾಸ್ ಆಗ್ತಿದೆಯಲ್ಲ, ಅದೇ ರೋಡಲ್ಲಿ ಹೋಗ್ಬೇಕು. ಈ ಸರ್ಕಲ್ ಹತ್ರನೇ ಒಂದು ಬೋರ್ಡ್ ಇದೆ, ನಿಮ್ಮ ಮುಂದೆ ನಿಮ್ಗೆ ಕಾಣಿಸುತ್ತೆ, ಮಾನ್ಯತಾ ರೆಸಿಡೆನ್ಸಿ ಅಂತ ಬೋರ್ಡ್ ಕೂಡ ಇದೆ. ಈ ರೆಸಿಡೆನ್ಸಿ ಒಳಗಡೆ ಎಂಟ್ರಿ ಆಗ್ಬೇಕು ನಾವು. ಈ ರೆಸಿಡೆನ್ಸಿಗೆ ಎಂಟ್ರಿ ಆದ ತಕ್ಷಣ ಇಲ್ಲೊಂದು ಸರ್ಕಲ್ ಇದೆ ಚಿಕ್ಕದಾಗಿ.
ಈ ಸರ್ಕಲ್ ಆಗಿ ಸ್ವಲ್ಪ ದೂರ ಬರ್ತದಂಗ್ಲೆ ಒಂದು ಫಸ್ಟ್ ಲೆಫ್ಟ್ ಇದೆಯಲ್ಲ, ಅದೇ ಲೆಫ್ಟಲ್ಲಿ ಹೋಗ್ಬೇಕು. ಇಲ್ಲಿ ಕಾಣಿಸ್ತಿದೆಯಲ್ಲ ಫಸ್ಟ್ ಲೆಫ್ಟು, ಈ ಲೆಫ್ಟಲ್ಲಿ ರೈಟ್ ಸೈಡಿಗೆ ಒಂದು ಮನೆ ಕಾಣಿಸ್ತಿದೆಯಲ್ಲ, ಈ ಮನೆ ಆದ ತಕ್ಷಣ ಸೆಕೆಂಡ್ ಮನೆ ಇರೋದೇ ಶಿವಣ್ಣರ ಮನೆ. ಈ ಲೆಫ್ಟ್ ಸೈಡ್ ನೀವು ನೋಡ್ಬೋದು ಒಂದು ಪಾರ್ಕ್ ಕೂಡ ಇದೆ. ಶಿವರಾಜ್ ಕುಮಾರ್ ಸರ್ ಅವರು ಬೆಳಗ್ಗೆ ವಾಕಿಂಗ್ ಎಲ್ಲ ಮಾಡೋದು ಇದೇ ಪಾರ್ಕಲ್ಲೇ. ನೀವು ನೋಡಿರ್ಬೋದು ಯಾವ್ದಾದ್ರು ವೀಡಿಯೋದಲ್ಲಿ, ಇದೇ ಪಾರ್ಕಲ್ಲೇ ಅವರು ವಾಕಿಂಗ್ ಮಾಡೋದು. ಈ ರೈಟ್ ಸೈಡ್ ಕಾಣಿಸ್ತಿದೆಯಲ್ಲ, ಇದೇ ಮನೆಯೇ ಶಿವಣ್ಣರ ಮನೆ. ಮುಂದೆ ಹೋಗಿ ಲೆಫ್ಟ್ ಹೋದರೆ ಅವ್ರ ಮನೆ ಎಂಟ್ರಿ ಗೇಟ್ ಸಿಗುತ್ತೆ, ಮೇನ್ ಗೇಟು. ಇಲ್ಲಿ ವೈಟ್ ಕಲರ್ ಗೇಟ್ ಕಾಣಿಸ್ತಿದೆಯಲ್ಲ, ಇದೇ ಶಿವಣ್ಣರ ಮೇನ್ ಗೇಟು. ಆದರೆ ಒಳಗಡೆ ಏನೂ ಕಾಣಿಸಲ್ಲ, ನೀವು ನೋಡ್ಬೋದು. ಹಾಗೆ ಮುತ್ತು ಅಂತ ಮನೆಗೆ ಬೋರ್ಡ್ ಕೂಡ ಇದೆ. ಇಲ್ಲಿ ಕಾಣಿಸ್ತಿದೆಯಲ್ಲ ದೊಡ್ಡದಾಗಿ ಗೇಟು, ಇದೇ ಮೇನ್ ಗೇಟು. ಶ್ರೀ ಮುತ್ತು ಅಂತ ಬೋರ್ಡ್ ಕೂಡ ಇದೆ ಮುಂದ್ಗಡೆ. ನೋಡಿ ಬಂಧುಗಳೇ, ಕರುನಾಡ ಚಕ್ರವರ್ತಿ ಶಿವರಾಜ್ ಕುಮಾರ್ ಸರ್ ಅವರ ಮನೆ ಹೇಗಿದೆ ಅನ್ನೋದು. ಒಳಗಡೆ ಏನೂ ಕಾಣಲ್ಲ ದೊಡ್ಡದಾಗಿ ಗೇಟ್ ಇದ್ದಿದ್ದಕ್ಕೋಸ್ಕರ. ಬಟ್ ಹೊರಗಡೆಯಿಂದ ಒಂದೇ ನೋಡ್ಬೋದು. ಅವ್ರ ಬರ್ತಡೇ ದಿನ ಇದ್ರೆ ಮಾತ್ರ ಗೇಟ್ ಓಪನ್ ಮಾಡ್ಬೋದು ಅಂದ್ಕೊಂಡಿದ್ದೀನಿ, ನನಗೂ ಸರಿಯಾಗಿ ಗೊತ್ತಿಲ್ಲ. ಇದು ಇರೋದು ಮಾನ್ಯತಾ ರೆಸಿಡೆನ್ಸಿಯಲ್ಲಿ. ಹೆಬ್ಬಾಳ ಬ್ರಿಡ್ಜಿಂದ ಬಂದರೆ ಒಂದು ಎರಡೂವರೆ ಮೂರು ಕಿಲೋಮೀಟ್ರ್ ಆಗ್ಬೋದು ಅಂದ್ಕೊಂಡಿದ್ದೀನಿ. ನೋಡಿದ್ರಲ್ಲ ಬಂಧುಗಳೇ, ನಮ್ಮ ಶಿವಣ್ಣರ ಮನೆ ಹೇಗಿದೆ ಅನ್ನೋದು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಚಾನಲನ್ನು ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಬಂಧುಗಳೇ. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.